Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಸಂಘಟನೆಯಲ್ಲಿದ್ದಾಗ ನಟ ದರ್ಶನ್ ಪರಿಚಯ ಆದ್ರು. ಲ್ಯಾಂಡ್ ಓನರ್ ಆಗಿದ್ರಿಂದ ಪೊಲೀಸರು ನನ್ನನ್ನ ಕರೆದಿದ್ರು ಅಂತ ಬೆಂಗಳೂರಿನಲ್ಲಿ ಶೆಡ್ ಮಾಲೀಕ ಪಟ್ಟಣಗೆರೆ ಜಯಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿನಯ್ ನನ್ನ ತಂಗಿ ಮಗ, ಅವನ ಹತ್ರ ನಾನು ಮಾತಾಡಿಲ್ಲ, ಸಿಸಿಟಿವಿ ನಮ್ಮ ಹತ್ರ ಇಲ್ಲ, ಪೊಲೀಸರೇ ಬಂದು ತಗೊಂಡು ಹೋದ್ರು ಅಂತ ಇದೇ ಸಂದರ್ಭದಲ್ಲಿ ಪಟ್ಟಣಗೆರೆಯ ಶೆಡ್ನ ಮಾಲೀಕ ಜಯಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ನಡೆಯುತ್ತೆ, ಆ ಶೆಡ್ನ ಮಾಲೀಕರು ಜಯಣ್ಣ. ಕನ್ನಡ ಪರ ಸಂಘಟನೆಯಲ್ಲಿದ್ದಾಗ ದರ್ಶನ್ ನನಗೆ ಪರಿಚಯ ಆದ್ರು, ಲ್ಯಾಂಡ್ ಓನರ್ ನಾನೇ, ಸೊ ಪೊಲೀಸರು ನನ್ನನ್ನು ಕೂಡ ವಿಚಾರಣೆಗೆ ಕರೆದಿದ್ರು, ನನ್ಗೇನೇನು ಗೊತ್ತಿದೆಯೋ ಅದನ್ನೆಲ್ಲ ನಾನು ಪೊಲೀಸರ ಮುಂದೆ ಹೇಳಿದ್ದೇನೆ ಅಂತ ಜಯಣ್ಣ ಹೇಳಿದ್ದಾರೆ.
ಉತ್ತರ ಕೊಟ್ಟಿದ್ದಾರೆ.
ಏನೆಲ್ಲ ಪ್ರಶ್ನೆಗಳು ಕೇಳಿದ್ರು ಸರ್?
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ, ಪ್ರಾಪರ್ಟಿ ಇದ್ರ ಬಗ್ಗೆ ಮಾತ್ರ ಕೇಳಿದ್ರು.
ಸರ್, ನಿಮಗೂ ಮತ್ತೆ ದರ್ಶನ್ ಅವ್ರಿಗೆ ಹೇಗೆ ಪರಿಚಯ ಸರ್?
ನಾನು ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಆವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಿದ್ರು.
ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ ಹೋಗೋದಾಗಿ ಹೇಳಿ?
ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ಹಾ ಹಾ, ನಿಮ್ಗೆ ಗೊತ್ತಿಲ್ದಂಗೆ ಹೋಗಿದ್ರು.
ಹೋಗಿರೋದು
ಅದ್ರ ಬಗ್ಗೆ
ಸರ್, ನಿಮ್ಮ ಗಮನಕ್ಕೆ ಯಾವಾಗ ಸರ್?
ಅಣ್ಣ, ಈ ಕಡೆ ನೋಡಿ.
ಸರ್, ಈ ಕಡೆ ಸರ್.
ಅಲ್ಲಿ ನಾವು ಕೊಟ್ಟಿರೋದು ಬಾಡಿಗೆ
ಜಯಣ್ಣ ಸರ್.
ಸರ್, ಈ ಕಡೆ ನೋಡಿ.
ಕಿಶೋರ್ ಹತ್ರ ಇರುತ್ತೆ, ಕಿಶೋರ್ ಬಾಡಿಗೆದಾರ ಅವನ ಹತ್ರ ಇದೆ. ನಮಗೂ ಅಲ್ಲಿ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಹಾಂ, ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂದಿದೆ ಸರ್?
ಅಣ್ಣ, TV9 ಮೈಕು ಸೈಡ್ಗೆ ಇದೆ.
ನೆಕ್ಸ್ಟ್ 10ನೇ ತಾರೀಕು ಟಿವಿಲಿ ನೋಡಿದಾಗಲೇ ಬಂದಿದ್ದು.
ಹಾಂ,
ಈಗ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು ಸರ್?
ಯಾವಾಗ ಈ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಈಗ ಸರ್
ಸರ್, ನಿಮ್ಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ ಅದ್ ಘಟನೆ ಆದ ನಾಳೆ ಏನಾದ್ರು ಗೊತ್ತಾಗಿತ್ತ ನಿಮ್ಗೆ?
ಹಾಂ, ಅಂದರೆ ಟಿವಿಲಿ ಬಂದಿದ್ದೇನ
ಯಾಕಂದ್ರೆ CCTV ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು. ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ.
ನಾನು CCTV ಇದೆ, ಬಟ್ CCTV ನಮ್ಮ ಹತ್ರ ಇಲ್ಲ. ಅದನ್ನು ಇವರೇ ಬಂದು ಸೀಸ್ ಮಾಡಿದರೆ ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ 2 ದಿನ ಆದ್ಮೇಲೆ ಬೆಳಕು ಬಂದ, ಅದಕ್ಕಿಂತ ಮುಂಚೆ
ನಮ್ಗೆ ಗೊತ್ತಿಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ವಿನಯ್
ವಿನಯ್
ಕಿಶೋರ್ ಅವ್ರು
ಇದ್ರ ಬಗ್ಗೆ ಏನೋ ಚರ್ಚೆ ಮಾಡಿದ್ರು
ಬೇರೆ.
ನಿಮ್ ಜೊತೆ ಏನಾದ್ರು ಮಾತಾಡಿದಾರ?
ಸರ್?
ಯಾರು ಕಿಶೋರ್ ಇನ್ನ ಮಾತಾಡಿಲ್ಲ,
ಕಿಶೋರ್
ಓಕೆ, ನಿಮ್ ವಿನಯ್ ಅವರು ಏನಾದ್ರು ಹೇಳಿದ್ರ ಸರ್?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ
ಏನಾರು ಹೇಳಿದ್ರು ಸರ್? ಹಾಂ,
ಸರ್, ಈಗ ಈ ಒಂದು ನಿಮ್ ಶೆಡ್ ಅಲ್ಲಿ ಈ ತರ ನಡೆದಿದೆ, ಏನ್ ಹೇಳ್ತೀರಿ ಇದಕ್ಕೆ?
ಇದ್ರ ಬಗ್ಗೆ. ನಾನು ಹೇಳಿದ್ರು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ, ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗ್ಬೇಕಷ್ಟೇ.
ಈಗ ಮತ್ತೆ ಯಾವತ್ ಬನ್ನಿ ಅಂದ್ರು ಸರ್?
ಸರ್,
ಮತ್ತೆ ಯಾವತ್ತು?
ಮತ್ತೆ ಏನಾದ್ರು
ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರು ಕೊಟ್ಟಿದ್ರ ಸರ್? ಆಗಿದೆ ಶೂಟಿಂಗ್ ಅಲ್ಲಿ?
ಇಲ್ಲ, ನನ್ನ ತಂಗಿ ಮಗನೇ ನಡೆಸಿದ್ದೆ 2 ದಿನ, 2
ಕಾಲ್ ಪಿಕ್ ಮಾಡಿದ್ರು?
ಸರ್, ಇದು ಒಂದ್ಸತಿನ
ಸ್ಟೇಟ್.
ಹಾಂ ಸರ್.
ಅಥವಾ ಇದು ಈ ತರ ಬರ್ತಿದ್ರ ಅವಾಗ ಅವಾಗ ಅಲ್ಲಿ?
ಹಾಂ,
ಈ ತರ ಅವಾಗ
ಆಗಾಗ.
ಎರಡೇ ಸತಿ ಬಂದಿರೋದು
ಸರ್, ಯಾವಾಗ ಬಂದಿದ್ರು ಮುಂಚೆ?
ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.